ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರಿಗೆ ನಮ್ಮಿಂದ ಯಾವುದೇ ವಸ್ತುವಿನ ಅಪೇಕ್ಷೆ ಇಲ್ಲ. ಆದರೂ ಕೂಡ ಬಾಬಾರವರಿಗೆ ನಾವು ಕೊಡುವ ವಸ್ತುವೆಂದರೆ ಅತ್ಯಂತ ಪ್ರೀತಿ ಸ್ನೇಹಿತರೆ. ಯಾಕಂದರೆ ನಾವು ಬಾಬಾರವರಿಗೆ ಏನಾದರೂ ಒಂದು ವಸ್ತುವನ್ನು ಕೊಡಬೇಕು ಅಂದರೆ ನಾವು ಅದನ್ನು ಪ್ರೀತಿಯಿಂದ ಕೊಡಬೇಕು ಅಂತೇಳಿ ಅದ್ರ ಬಗ್ಗೆ ಹಂಬಲಿಸ್ತಾ ಇದ್ದೀವಿ. ಓ, ನಾನು ನಾಳೆ ಬೆಳಗ್ಗೆ ಗುರುವಾರ ಇದೆ, ಬಾಬಾರವರಿಗೋಸ್ಕರ ಒಂದು ಗುಲಾಬಿ ಹೂವನ್ನು ಕೊಡಬೇಕು, ಬಾಬಾರಿಗೋಸ್ಕರ ಈ ನೈವೇದ್ಯವನ್ನು ಮಾಡಬೇಕು, ಬಾಬಾರಿಗೋಸ್ಕರ ಇವತ್ತು ಹಾಲಿನ ಅಭಿಷೇಕ ಮಾಡಬೇಕು, ಹೀಗೆ ನಾವು ಅನೇಕ ರೀತಿಯಲ್ಲಿ ಕನಸು ಕಾಣ್ತೀವಲ್ಲ ಸ್ನೇಹಿತರೆ, ಅದಕ್ಕೆ ತಕ್ಕ ಹಾಗೆ ಅವರು ಕೂಡ ಆಸೆಯನ್ನು ಇಟ್ಕೊಳ್ತಾರೆ ಸ್ನೇಹಿತರೆ. ನಾವಾದರೂ ಅಷ್ಟೇ ಅಲ್ವಾ, ನಮಗೆ ಯಾರಾದರೂ ನಮ್ಮ ತಂದೆ ತಾಯಿ ಆಗಲಿ ಯಾರಾದರೂ ಏನಾದರೂ ತಂದುಕೊಡ್ತೀವಿ ಅಂದರೆ, ಅಯ್ಯೋ ನನಗೆ ನಮ್ಮ ಅಪ್ಪ ಅಮ್ಮ ಇವತ್ತು ಏನೋ ಒಂದು ತಂದುಕೊಡ್ತಾರೆ ಅಂತೇಳಿ ನಾವು ಯಾವ ರೀತಿ ಹಂಬಲಿಸ್ತೀವಲ್ಲ, ಹಾಗೆ ತಂದೆ ತಾಯಿ ಕೂಡ ಮಕ್ಕಳು ಏನಾದರೂ ತಂದುಕೊಡ್ತೀವಿ ಅಂದಾಗ ಹಂಬಲಿಸ್ತಾರೆ ಸ್ನೇಹಿತರೆ ಅವರು. ಅದೇ ರೀತಿ ಬಾಬಾ ಅವರು ಅಷ್ಟೇ ಸ್ನೇಹಿತರೆ. ಅಂದರೆ ಅವ್ರ ಹತ್ರ ಎಲ್ಲ ವಸ್ತು ಇದೆ, ಅವರಿಗೆ ಯಾವುದರ ಅಗತ್ಯವೂ ಇಲ್ಲ. ಆದರೂ ಕೂಡ ತನ್ನ ಮಕ್ಕಳು ತನಗೋಸ್ಕರ ಏನಾದರೂ ತರಲಿಕ್ಕೋಸ್ಕರ ಹಿಂದೆಯೇ ಯೋಚಿಸಿ ಅದ್ರ ಬಗ್ಗೆ ಸಂಭ್ರಮ ಪಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಹೆಚ್ಚು 10ರಷ್ಟು ಸಂಭ್ರಮ ಬಾಬಾ ಪಡ್ತಾ ಇರ್ತಾರೆ ಸ್ನೇಹಿತರೆ. ನನಗಿವತ್ತು ನನ್ನ ಮಗು ಏನೋ ಒಂದು ವಸ್ತು ತರುತ್ತೆ, ಅದಕ್ಕೆ ಅವರು ಅಷ್ಟೇ ಕಾತುರರಾಗಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯನ್ನು ಇಲ್ಲ ನಾನು ವಿವರಿಸ್ತಾ ಇದ್ದೀನಿ. ಗಿರಿಧರ್ ರಾಮಚಂದ್ರ ಸೀತಾರಾಮ್ ದೇವ್ ಮತ್ತು ಗಣೇಶ್ ಪಾಂಡುರಂಗ ಬೇಂದ್ರೆಯವರು ಶಿರ್ಡಿ ಯಾತ್ರೆಗೆ ತೆರಳಿರ್ತಾರೆ. ಶಿರ್ಡಿಗೆ ಹೊರಡೋದಕ್ಕೆ ಮುಂಚೆ ಗಿರಿಧರ್ ಅವರ ಪತ್ನಿ ಬಾಬಾ ಅವರಿಗೆ ಅರ್ಪಿಸುವ ಸಲುವಾಗಿ ಗುಲಾಬಿ ಹಾರವೊಂದನ್ನು ನೀಡಿರ್ತಾರೆ. ಆಕೆ ಆ ಗುಲಾಬಿ ಹಾರವನ್ನು ಅತ್ಯಂತ ಹೆಚ್ಚಿನ ಪ್ರೀತಿ ಶ್ರದ್ಧೆ ಇಟ್ಟು ಭಕ್ತಿಯಿಂದ ಕಟ್ಟಿರ್ತಾರೆ. ಬಾಬಾರವರ ನಾಮ ಸ್ಮರಣೆಯನ್ನು ಮಾಡ್ತಾ, ಇದು ನನ್ನ ಬಾಬಾರವರ ಕೊರಳನ್ನು ಅಲಂಕರಿಸುತ್ತೆ, ಅವ್ರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಇದನ್ನು ಬಾಬಾರವರು ಹಾಕ್ಕೊಂಡಾಗ ಯಾವ ರೀತಿ ಕಾಣಿಸ್ಬೋದು ಅಂತೇಳಿ ಕಲ್ಪನೆ ಮಾಡ್ಕೊಂಡು ಅದೇ ಕಲ್ಪನೆಯಲ್ಲಿ ಅವಳು ಆ ಹಾರವನ್ನು ಕಟ್ಟಿರ್ತಾಳಂತೆ ಸ್ನೇಹಿತರೆ. ಶಿರಡಿಯನ್ನು ತಲುಪುತ್ತಿದ್ದಂತೆಯೇ ಮೂವರು ಸೀದಾ ದ್ವಾರಕಾಮಾಯಿಗೆ ತೆರಳ್ತಾರಂತೆ. ಗಿರಿಧರ್ ಅವರು ಬಾಬಾ ಅವರಿಗೆ ಈ ಗುಲಾಬಿ ಹಾರವನ್ನು ಅರ್ಪಿಸಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾರಂತೆ. ಆಗ ಬಾಬಾ ಗಿರಿಧರ್ ಅವರನ್ನು ಉದ್ದೇಶಿಸಿ ಈ ಗುಲಾಬಿ ಹಾರವನ್ನು ಅತ್ಯಂತ ಹೆಚ್ಚಿನ ಪ್ರೀತಿ ಮತ್ತು ಭಕ್ತಿಯಿಂದ ಕಟ್ಟಲಾಗಿದೆ ಅಂತ ಹೇಳ್ತಾರಂತೆ. ಆಶ್ಚರ್ಯದ ಸಂಗತಿ ಏನಂದರೆ, ಬಾಬಾ ಬಹಳ ಕಾಲದವರೆಗೂ ಈ ಗುಲಾಬಿ ಹಾರವನ್ನು ತಮ್ಮ ಕೊರಳಲ್ಲೇ ಇರಲಿ ಅಂತ ಹೇಳಿ ಇಟ್ಕೊಂಡಿದ್ರಂತೆ ಸ್ನೇಹಿತರೆ. ಅಂದರೆ ಬಾಬಾರವರಿಗೆ ಯಾರೇ ಏನೇ ತಂದು ಅರ್ಪಣೆ ಮಾಡಿದ್ರು ಅದನ್ನು ತಕ್ಷಣ ತಕ್ಷಣವೇ ವಿಲೇವಾರಿ ಮಾಡ್ತಾ ಇರ್ತಾರಂತೆ. ಆದರೆ ಬಾಬಾ ಮಾತ್ರ ಈ ಗಿರಿಧರವರ ಪತ್ನಿ ಹಾರವನ್ನು ಕೊಟ್ಟು ಕಳಿಸಿರ್ತಾಳಲ್ಲ, ಆ ಹಾರವನ್ನು ತಮ್ಮ ಕೊರಳಲ್ಲೇ ಸಂಜೆವರೆಗೂ ಇಟ್ಕೊಂಡಿರ್ತಾರಂತೆ ಸ್ನೇಹಿತರೆ. ಅವತ್ತು ಅದೇ ದಿನ ರಾತ್ರಿ ಗಿರಿಧರ್ ಅವರ ಹೆಂಡತಿಯ ಕನಸಲ್ಲಿ ಬಾಬಾರವರು ಬಂದು ಅವಳಿಗೆ ಹೇಳ್ತಾರಂತೆ, ನೀನು ನನಗೆ ಅರ್ಪಿಸಲೆಂದೇ ಕಟ್ಟಿ ಪೋಣಿಸಿದ ಆ ಗುಲಾಬಿ ಹಾರವು ಪ್ರೀತಿಯಿಂದ ತುಂಬಿ ತುಳುಕಾಡುತ್ತಿತ್ತು. ಮತ್ತೆ ಮತ್ತೆ ಇದೇ ರೀತಿಯ ಗುಲಾಬಿ ಹಾರಗಳನ್ನು ಕಾಣಿಕೆಯಾಗಿ ನನಗೆ ಅರ್ಪಿಸುತ್ತಾ ಇರು ಅಂತ ಹೇಳಿ ಹೇಳ್ತಾರಂತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ ಹಾಗೆ ಅವರು ನಮ್ಮ ಕಷ್ಟದ ಸಂದರ್ಭದಲ್ಲಿ ನಮಗೆ ದಯೆ ಯಾವ ರೀತಿ ತೋರಿಸ್ತಾರೋ, ಕರುಣೆ ಯಾವ ರೀತಿ ತೋರಿಸ್ತಾರೋ, ನಮ್ಮ ಮೇಲೆ ಪ್ರೇಮವನ್ನು ತೋರಿಸ್ತಾರೆ ಸ್ನೇಹಿತರೆ. ಹಾಗೆ ನಾವು ಅವರಿಗೆ ಏನಾದರೂ ಭಕ್ತಿಯಿಂದ ಪ್ರೀತಿಯಿಂದ ಕೊಡ್ತಾ ಇದ್ದೀವಿ ಅಂತ ಹೇಳಿ ಅದಕ್ಕೆ ಪ್ರಯತ್ನಿಸ್ತಿದ್ದೀವಿ ಅಂತ ಗೊತ್ತಾದರೆ ಅದಕ್ಕೋಸ್ಕರ ಕಾತುರರಾಗಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ ಅವರು. ಅಂತಹ ಸಂದರ್ಭದಲ್ಲಿ ನಮ್ಮ ವಸ್ತು ವಿಭಿನ್ನ ರೀತಿಯಲ್ಲಿ ಅವರನ್ನು ಸೇರುತ್ತೆ ಸ್ನೇಹಿತರೆ. ಅದು ನಿಮಗೂ ಕೂಡ ಅನುಭವ ಆಗಿದೆ. ನಾವು ಯಾವತ್ತಾದರೂ ಏನಾದರೂ ಬಾಬಾರವರಿಗೆ ನೈವೇದ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂದಾಗ ಅದು ತಡವಾಗಿಬಿಡತ್ತೆ ಆ ಸಮಯದಲ್ಲಿ ಮಾಡ್ಕೊಂಡು ಹೋಗೋದು. ಆದರೂ ಕೂಡ ಅದು ಅತ್ಯುನ್ನತ ರೀತಿಯಲ್ಲಿ ಅವರಿಗೆ ತಲುಪುತ್ತೆ ಸ್ನೇಹಿತರೆ, ಅವರ ಭಕ್ತರನ್ನು ತಲುಪುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಅಂದ್ಕೊಂಡಿರ್ತೀವಿ ಮನಸ್ಸಲ್ಲಿ, ಅಯ್ಯೋ ನಾನು ತಡವಾಗಿ ನೈವೇದ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬಾಬಾರವರಿಗೇನೋ ಅರ್ಪಣೆ ಮಾಡ್ತಾರೆ ಅದನ್ನು, ಆದರೆ ಹಂಚಲಿಕ್ಕೆ ಯಾರಾದರೂ ಜನ ಸಿಗ್ತಾರೋ ಇಲ್ಲ ನನಗೆ ಅಂತ ನಾವು ಅಂದ್ಕೊಂಡೋಗಿರ್ತೀವಿ. ಆದರೆ ಅವತ್ತು ಅದಕ್ಕಿಂತ ಹೆಚ್ಚಿನ ಸಮಯದಲ್ಲಿ ಅದಕ್ಕಿಂತ ಹೆಚ್ಚಿನ ಜನರೇ ಆ ಪ್ರಸಾದಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ ಅನ್ನೋ ಅಷ್ಟು ಅಲ್ಲಿ ಜನ ಸೇರಿರ್ತಾರೆ ಸ್ನೇಹಿತರೆ. ಅದು ಜನ ಸೇರುವ ಸಂದರ್ಭ ಆಗಿರಲ್ಲ, ಸಮಯವೂ ಆಗಿರಲ್ಲ, ಆದರೂ ಕೂಡ ಆ ಜನ ಯಾವತ್ತು ಜನ ಇರ್ತಾರೆ ಅಂದರೆ ಅದು ಬಾಬಾರವರ ಅನುಗ್ರಹ ಆಶೀರ್ವಾದ ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ನಾವು ಅಷ್ಟು ಭಕ್ತಿ ಶ್ರದ್ಧೆ ಇಟ್ಟು ಬಾಬಾರಿಗೋಸ್ಕರ ಅದನ್ನು ಮಾಡ್ಕೊಂಡು ಹೋಗಿರ್ತೀವಿ ಅಂದರೆ ಅದಕ್ಕೆ ತಕ್ಕ ನಮಗೆ ಪ್ರತಿಫಲವೇ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದೇ ರೀತಿ ನಾವು ಯಾವುದೇ ಒಂದು ವಸ್ತುವನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ ಅಂದರೆ ಕೂಡ ಅದನ್ನು ಕಾಯ್ತಾ, ಅವರು ಕೂಡ ಅದನ್ನು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಸ್ವೀಕರಿಸಲಿಕ್ಕೆ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ನೀವು ಅನ್ಬೋದು ಬಾಬಾರವರಿಗೆ ಭಕ್ತಿ ಅಂದರೆ ಇಷ್ಟ, ಭಕ್ತಿ ಕೊಟ್ಟರೆ ಸಾಕು, ಈ ವಸ್ತುಗಳ ನಿರೀಕ್ಷೆ ಅವರಿಗೆ ಏನಿರಲ್ಲ, ಅವ್ರ ಹತ್ರ ಎಲ್ಲ ಇದೆ ಅಂತೇಳಿ ನಾವು ಅಂದ್ಕೊಳ್ಬೋದು ಸ್ನೇಹಿತರೆ. ಆದರೂ ಕೂಡ ಬಾಬಾರವರು ನಾವು ತರುವ ವಸ್ತುಗಳಿಗಾಗಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಇದು ಕೂಡ ಅಷ್ಟೇ ಸತ್ಯವಾದ ಮಾತು. ಅದು ಹೇಗಪ್ಪ ಅಂದರೆ, ಈಗ ನಾವು ಬಾಬಾರವರಲ್ಲಿ ಪ್ರತಿ ಬಾರಿ ಹೋದಾಗಲೂ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬರ್ತೀವಿ. ಏನಪ್ಪ, ಒಳ್ಳೇದಾಗಲಿ, ನನ್ನ ಮಕ್ಳಿಗೆ ಒಳ್ಳೇದಾಗಲಿ, ನನ್ನ ಗಂಡಂಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಯಾವುದೇ ರೀತಿ ಅನಾಹುತಗಳಾಗಬಾರ್ದು ಅಂಥೇಳಿ ಈ ರೀತಿ ಪ್ರಾರ್ಥನೆ ಮಾಡದೆ ನಾವು ಯಾವತ್ತೂ ಬರಲ್ಲ ಅಲ್ಲ ಸ್ನೇಹಿತರೆ. ಆದರೆ ಬಾಬಾರಿಗೋಸ್ಕರ ನಾವು ಕೃತಜ್ಞತಾ ಭಾವದಿಂದ ಕೃತಜ್ಞತೆ ಸಲ್ಲಿಸುವ ರೀತಿಯಲ್ಲಿ ನಾವು ಯಾವತ್ತಾದರೂ ಯಾವ ವಸ್ತುಗಳನ್ನಾದರೂ ಒಯ್ತೀವ. ನಾನಿವತ್ತು ಬಾಬಾರವ್ರ ಹತ್ರ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದೀನಿ, ಅದನ್ನು ಅದು ಈಡೇರಿದರೆ ನಾನು ಬಾಬಾರವರಿಗೆ ಈ ರೀತಿ ವಸ್ತುವನ್ನು ಕೊಡ್ತೀನಿ, ಈ ರೀತಿ ಇದನ್ನು ಕೊಡ್ತೀನಿ ಅಂತ, ಈ ರೀತಿ ನೈವೇದ್ಯವನ್ನು ಕೊಡ್ತೀನಿ, ಈ ರೀತಿ ಅಭಿಷೇಕವನ್ನು ಮಾಡಿಸ್ತೀನಿ ಅಂತೇಳಿ ಅಂದ್ಕೊಳ್ತೀವಿ ಅಷ್ಟೇ. ಅದು ಬಿಟ್ಟು ಇವತ್ತು ನಾವು ಬಾಬಾರವರ ಮಂದಿರಕ್ಕೆ ಹೋಗ್ತಾ ಇದ್ವಿ, ಬಾಬಾರಿಗೆ ಗುಲಾಬಿ ಹೂಗಳಂದರೆ ಇಷ್ಟ, ಅದಕ್ಕೆ ನಾನು ಅವರಿಗೆ ಆ ಹೂಗಳನ್ನು ತಗೊಂಡೋಗಿ ಅರ್ಪಣೆ ಮಾಡ್ತೀನಿ ಅಂತ ಹೇಳಿ ತಗೊಂಡೋಗೋರು ಬಹಳ ವಿರಳ ಸ್ನೇಹಿತರೆ. ಹಾಗಾಗಿ ಈ ಪರಿಪಾಠವನ್ನು ಬೆಳೆಸ್ಕೋಬೇಕು ನಾವು. ಅಂದರೆ ಬರೀ ನಾವು ಅವರಿಂದ ಏನಾದರೂ ಕೇಳಿ ಕೇಳಿ ಪಡ್ಕೊಳ್ತಾನೆ ಇರ್ತೀವಿ, ಅದ್ರ ಬದಲು ಅವರಿಗೇನಿಷ್ಟ ಅಂತೇಳಿ ನಾವು ಅವ್ರಿಗೆ ಕೊಡಬೇಕು. ಅವ್ರ ಹತ್ರ ವಸ್ತು ಇಲ್ಲ ಅಂತಲ್ಲ, ಅವರೇ ಈ ಸೃಷ್ಟಿಯಾಗಿದ್ದಾರೆ. ಈ ಸೃಷ್ಟಿಯಲ್ಲಿರುವ ಸಮಸ್ತ ವಸ್ತುವಿಗೆ ಒಡೆಯ, ಜೀವಿಗೂ ಒಡೆಯ ಅವರೇ ಆಗಿದ್ದಾರೆ. ಆದರೂ ಕೂಡ ಮುಗ್ಧತೆಯ ಭಾವದಿಂದ ಆ ವಸ್ತುವನ್ನು ಒಯ್ದು ಅವ್ರಿಗೆ ಕೊಡ್ತೀವಲ್ಲ, ಅದು ಅವ್ರ ಸೃಷ್ಟಿಯೇ ಅಂತ ನಮಗೆ ಗೊತ್ತಿರುತ್ತೆ. ಆದರೂ ಕೂಡ ನಾವು ಬಾಬಾರವರಿಗೆ ಗುಲಾಬಿ ಹೂಗಳಂದರೆ ಇಷ್ಟ, ತುಳಸಿ ಅಂದರೆ ಇಷ್ಟ, ಕಡಲೆಕಾಳಿನ ಉಸುಳಿ ಅಂದರೆ ಇಷ್ಟ, ಪಾಯಸ ಅಂದರೆ ಇಷ್ಟ, ಪೊಂಗಲ್ ಅಂದರೆ ಇಷ್ಟ, ಕೇಸರಿ ಬಾತ್ ಅಂದರೆ ಇಷ್ಟ ಅಂತೇಳಿ ನಾವು ನಮ್ಮದೇ ಆದ ರೀತಿಯಲ್ಲಿ ಮುಗ್ಧತೆಯಲ್ಲಿ ಒಂದು ನೈವೇದ್ಯವನ್ನಾಗಲಿ ಒಂದು ಹೂಗಳನ್ನಾಗಲಿ ಏನಾದರೂ ಒಯ್ತೀವಲ್ಲ, ಒಂದು ಕೊನೇ ಪಕ್ಷ ಒಂದು ಲೋಟ ನೀರಾದರೂ ತಗೊಂಡೋಗಿ ನಾವು ಬಾಬಾರವರಿಗೆ ಅರ್ಪಣೆ ಮಾಡಿದರೆ ಅದನ್ನು ಕೂಡ ಅಷ್ಟು ಕೂಡ ಅವರು ಸ್ವೀಕರಿಸ್ತಾರೆ ಸ್ನೇಹಿತರೆ. ಅಲ್ಲಿ ನಾವು ತಗೊಂಡೋಗುವ ಕೊಡುವ ವಸ್ತುಗಿಂತ ನಮ್ಮ ಮನಸ್ಥಿತಿಯನ್ನು ಅವರು ಸ್ವೀಕರಿಸ್ತಿರ್ತಾರೆ, ಮನಸ್ಥಿತಿಯ ಆಲೋಚನೆಗಳನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಪ್ರತಿ ಗುರುವಾರ ಬಾಬಾರವರ ದೇವಸ್ಥಾನಕ್ಕೆ ನಿಮ್ಮ ಕೈಲಾದರೆ ಒಂದು, ಇಲ್ಲ ಅಂದರೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ಗುಲಾಬಿ ಹೂಗಳನ್ನು ಅರ್ಪಿಸೋದಂತೂ ಮರಿಬೇಡ ಸ್ನೇಹಿತರೆ. ಬಾಬಾರವರಿಗೆ ಗುಲಾಬಿ ಹೂಗಳಂದರೆ ಅತ್ಯಂತ ಪ್ರೀತಿ ಸ್ನೇಹಿತರೆ. ಹಾಗಾಗಿ ಹಳದಿ ಬಣ್ಣದ್ದೊಂದು, ಕೆಂಪು ಬಣ್ಣದ್ದೊಂದು ಗುಲಾಬಿ ಹೂವನ್ನು ಅರ್ಪಿಸ್ರಿ ಸ್ನೇಹಿತರೆ.
ಒಂದು ಶ್ರದ್ಧೆಯ ಸಂಕೇತವಾಗಿದ್ದರೆ ಒಂದು ತಾಳ್ಮೆಯ ಸಂಕೇತವಾಗಿದೆ. ಹಾಗಾಗಿ ನಾವು ಶ್ರದ್ಧೆ ತಾಳ್ಮೆಯನ್ನು ಬಾಬಾರವರಿಗೆ ಕೊಟ್ಟರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಏನನ್ನು ಬಯಸ್ತಾ ಇದ್ದೀವೋ ಅದನ್ನು ಅವರು ಒಳ್ಳೆಯ ರೀತಿಯಲ್ಲಿ ಪಡ್ಕೊಳ್ಳಿಕ್ಕೆ ನಮಗೆ ಅನೇಕ ದಾರಿಗಳನ್ನು, ಅವಕಾಶಗಳನ್ನು ಕೊಡ್ತಾರೆ ಸ್ನೇಹಿತರೆ. ಈಗ ಒಮ್ಮೆ ಹೀಗೆ ಅವ್ರ ಕುಟುಂಬದಲ್ಲೂ ಕೂಡ ಒಂದು ಅನಾಹುತ ನಡೀತಂತೆ ಸ್ನೇಹಿತರೆ. ಸ್ನೇಹಿತರೆ, ಏನಪ್ಪ ಅಂದರೆ ಅವರು ಹಿಂದ್ಗಡೆ ಒಂದು ಗುಂಡಿಯನ್ನು ತೋಡಿರ್ತಾರಂತೆ ಸ್ನೇಹಿತರೆ. ಒಂದು 6-7 ಅಡಿ ಗುಂಡಿಯನ್ನು ತೋಡಿರ್ತಾರಂತೆ, ನೀರಿನ ಟ್ಯಾಂಕ್ ಮಾಡಬೇಕು ಅಂತ ಹೇಳಿ. ಏನಾಗುತ್ತೆ ಅಂದರೆ ಆಕಸ್ಮಿಕವಾಗಿ ಮಳೆ ಬಂದು ಇದ್ದಕ್ಕಿದ್ದ ಹಾಗೆ ಮಳೆ ಒಂದು 5-6 ದಿನ ಬಿಡೋದೇ ಇಲ್ಲಂತೆ. ಹಾಗಾಗಿ ಆ ಗುಂಡಿ ತುಂಬಿಡುತ್ತಂತೆ ಸ್ನೇಹಿತರೆ. ಒಂದು ದಿವಸ ಅವ್ರ ಮಗು, 3 ವರ್ಷದ ಮಗು ಆಟ ಆಡ್ತಾ ಆಟ ಆಡ್ತಾ ಹೋಗಿ ಆ ಗುಂಡಿ ಒಳಗೆ ಬಿದ್ದುಬಿಟ್ಟಿದ್ದಾನೆ. ಅವರಮ್ಮ ಎಲ್ಲ ಕಡೆ ಹುಡುಕಿದಾಳೆ, ಎಲ್ಲೂ ಸಿಕ್ಕಿಲ್ಲ. ಆತಂಕದಿಂದ ಅವಳಿಗೆ ಒಂದೇ ಸರಿ ಆಲೋಚನೆಗೆ ಬಂದುಬಿಟ್ಟಿದೆ, ಅಯ್ಯೋ ನಮ್ಮ ಮನೆ ಹಿಂದ್ಗಡೆ ಒಂದು ದೊಡ್ಡ ಗುಂಡಿ ಇತ್ತು, ಅಲ್ಲೇನಾದರೂ ನನ್ನ ಮಗ ಬಿದ್ದುಬಿಟ್ಟಿದ್ದಾನ ಅಂತೇಳಿ ಅವ್ರಿಗೆ ಅನಿಸಿದೆ. ತಕ್ಷಣ ಹಿಂದ್ಗಡೆ ಹೋಗಿ ನೋಡಬೇಕಾದ್ರೆ ಮಗು ಆ ಅಷ್ಟೊತ್ತಾಗಿದೆ ಬಿದ್ದು, ಆದರೂ ಕೂಡ ನೀರಲ್ಲಿ ಹೊರಗೆ ಬರಲಿಕ್ಕೆ ಪ್ರಯತ್ನನೇ ಪಡ್ತಾ ಇದ್ದಾನೆ ಅವನು. ಅಮ್ಮ ಹೋಗಿ ನೋಡ್ತಿದ್ದ ಹಾಗೆ ಆ ಪ್ರಯತ್ನಕ್ಕೆ ಫಲ ಸಿಕ್ಕಂತೆ ಅವನು ಆರಾಮವಾಗಿ ಅದರಿಂದ ಗೋಡೆ ಹತ್ಕೊಂಡು ಮೇಲಕ್ಕೆ ಬರ್ತಾನಂತೆ. ಅವರಮ್ಮ ಕೈ ಹಿಡಿದು ಮೇಲಕ್ಕೆ ಕರ್ಕೊಳ್ಳೋದಾಳಂತೆ. ಆಗ ಮನೆ ಕರ್ಕೊಂಡೋಗಿ ಮಲಗಿಸಿ ಮೈಕೈ ಎಲ್ಲ ಪರೀಕ್ಷೆ ಮಾಡ್ತಾಳಂತೆ, ಏನಾದರೂ ಗಾಯ ಆಗಿದೆಯಾ, ಏನಾದರೂ ಹೊಡೆತ ಬಿದ್ದಿದೆಯಾ, ಒಳ ಹೊಡೆತ ಬಿದ್ದಿದೆಯಾ ಅಂತೇಳಿ ಎಲ್ಲ ಕಡೆ ಪರಿಶೀಲನೆ ಮಾಡ್ತಾಳಂತೆ. ಆದರೆ ಆ ಮಗುಗೆ ಯಾವುದೇ ರೀತಿ ಪೆಟ್ಟಾಗಿರಲ್ಲಂತೆ ಸ್ನೇಹಿತರೆ. ಅದೇ ಸಮಯಕ್ಕೆ ಅವ್ರ ಮನೆಯಲ್ಲಿ ತುಂಬ ಜನ ಸೇರಿರ್ತಾರಂತೆ. ಆಗ ಎಲ್ಲರೂ ಕೂಡ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರಂತೆ. ಅಂದರೆ ಮಗು ಎಷ್ಟೊತ್ತಿಂದ ಬಿದ್ದಿತ್ತೋ ಏನೋ ಮಗು, ಆದರೂ ಕೂಡ ಏನೂ ಆಗಿಲ್ಲ ಅಂದರೆ ನೀವು ಬಾಬಾರವರಲ್ಲಿಟ್ಟ ನಂಬಿಕೆಯೇ ಇದಕ್ಕೆಲ್ಲ ಕಾರಣ ಆಗಿದೆ, ಅವರೇ ನಿಮ್ಮ ಮಗುವಿನ ಪ್ರಾಣವನ್ನು ಬದುಕಿಸಿದ್ದಾರೆ, ನೀವು ಮಾಡಿದ ಪೂಜೆಗೆ ಫಲ ಸಿಕ್ತು ಬಿಡ್ರಿ ಅಂತ ಹೇಳಿ ಎಲ್ಲ ಜನ ಮಾತಾಡ್ತಾ ಇದ್ರಂತೆ ಸ್ನೇಹಿತರೆ. ಅದೇ ಸಮಯಕ್ಕೆ ಗಿರಿಧರ್ ಅವರು ಕೂಡ ಮನೆಗೆ ಬಂದ್ರಂತೆ. ಆ ಮಗುವನ್ನು ಎತ್ಕೊಂಡು ತೊಡೆ ಮೇಲೆ ಮಲಗಿಸ್ಕೊಂಡು ಆರಾಮಾಗಿ ಜನ ಎಲ್ಲ ಹೋದ್ಮೇಲೆ ಕೇಳಿದ್ರಂತೆ, ಆ ಮಗು ಅಷ್ಟು ದೊಡ್ಡ ಗುಂಡಿಯನ್ನು ನಿನ್ನ ಮೇಲೆ ಹತ್ಕೊಂಡು ಬರಲಿಕ್ಕೆ ಹೇಗೆ ಸಾಧ್ಯ ಆಯಿತು? 3 ವರ್ಷದ ಮಗು ಸ್ನೇಹಿತರೆ, ನೀವೇ ಅರ್ಥ ಮಾಡ್ಕೊಡ್ರಿ, ಗಾಬರಿ ಆಗ್ಬೋದಿತ್ತು, ಇಲ್ಲ ಅಂದರೆ ನೀರು ಕುಡಿಬೋದಿತ್ತು, ಇಲ್ಲ ಏನು ಬೇಕಾದ್ರೂ ಅನಾಹುತ ಆ ಸಮಯದಲ್ಲಿ ನಡಿಬೋದಿತ್ತು ಅಲ್ವಾ? ಗಿರಿಧರ್ ಅವರು ಕೇಳಿದಾಗ ಆ ಸಣ್ಣ ಮಗು ತನ್ನ ತೊದಲು ನುಡಿಯಿಂದ ಹೇಳ್ತಂತೆ, ಅಪ್ಪ ಬಿದ್ದ ಆಟ ಆಡ್ತಾ ಆಟ ಆಡ್ತಾ ಹೋಗಿ ನೀರಲ್ಲಿ ಬಿದ್ದೆ, ನೀರಲ್ಲಿ ಬಿದ್ದಾಗ ನನಗೆ ಒಬ್ರು ಜೊತೆಗಿದ್ರು, ಅವ್ರು ಆಟ ಆಡ್ತಾ ಇದ್ರು ನನ್ನ ಜೊತೆಗೆ, ನನಗೆ ಹೇಳ್ತಾ ಇದ್ರು ಕಾಲನ್ನು ಬಡಿ ಕೈಯನ್ನು ಬಡಿ ಅಂತ ಹೇಳ್ಕೊಡ್ತಾ ಇದ್ರಪ್ಪ. ಅಪ್ಪ ಅಜ್ಜನ ಥರ ಇದ್ರು ಅವರು. ಹಾಗೆ ಆಮೇಲೆ ಅಮ್ಮ ಬಂದು ಕೂಗ್ಲಿಕ್ಕೆ ಶುರು ಮಾಡಿದ್ಮೇಲೆ ಅವರು ನನಗೆ ಈ ಮೆಟ್ಟಲನ್ನು ಹತ್ಕೊಂಡು ಹೋಗು ಅಂತ ಹೇಳಿ ಮೆಟ್ಲನ್ನು ತೋರಿಸಿದ್ರಪ್ಪ, ನಾನು ಆ ಮೆಟ್ಲನ್ನು ಹತ್ಕೊಂಡು ಮೇಲೆ ಬಂದೆ ಅಂತೇಳಿ ಆ ಮಗು ಹೇಳ್ತಂತೆ ಸ್ನೇಹಿತರೆ. ಮಗು ಯಾವತ್ತೂ ಸುಳ್ಳು ಹೇಳಲ್ಲ, ಮಕ್ಕಳು ದೇವರಿಗೆ ಸಮಾನ ಅಲ್ವಾ ಸ್ನೇಹಿತರೆ. ಅಂದರೆ ಆ ಬಾಬಾ ಯಾವ ರೀತಿ ಆ ಮಗುವನ್ನು ರಕ್ಷಣೆ ಮಾಡಿದ್ರು ಅಂದರೆ ಅವರ ಅಪ್ಪ ಅಮ್ಮನ ವಿಶ್ವಾಸ ಅದು, ಬಾಬಾ ನಮ್ಮ ಜೊತೆಗೆ ಸದಾ ಇದ್ದಾರೆ, ನನ್ನ ಮಕ್ಕಳ ಜೊತೆಗಿದ್ದಾರೆ, ನಮ್ಮ ಕುಟುಂಬದ ಜೊತೆಗಿದ್ದಾರೆ, ನಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರವಾಗಿ ಅವರು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ ಅನ್ನೋ ಬಲವಾದ ನಂಬಿಕೆಗೆ ಬಾಬಾರವರು ಪ್ರತಿಯಾಗಿ ಕೊಟ್ಟ ಫಲ ಇದುವೇ ಆಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಏನೇ ಕೆಲಸ ಮಾಡ್ತಾ ಇರಲಿ, ಎಲ್ಲಿಗೆ ಹೊರಟಿರಲಿ, ಬಾಬಾರವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡೇ ಹೊರಡಬೇಕು.
ಹಾಗೆ ನಾವು ದೂರದ ಪ್ರಯಾಣ ಮಾಡಬೇಕಾದ್ರೆ ಬಾಬಾ ನೀವು ನಮ್ಮ ಜೊತೆಗೆ ಇರ್ರಿ ಅಂತ ಹೇಳಿ ನಾವು ಆ ಪ್ರಯಾಣದಲ್ಲಿ ಅವರನ್ನು ಸ್ವಾಗತಿಸಿ ಕರ್ಕೊಂಡು ಹೋಗೋ ಅಭ್ಯಾಸವನ್ನು ಇಟ್ಕೊಬೇಕು ಸ್ನೇಹಿತರೆ. ಇದರಿಂದ ಅನೇಕ ಅನಾಹುತಗಳಿಂದ ನಾವು ತಪ್ಪಿಸ್ಕೊಳ್ತೀವಿ. ಒಂದ್ಸರಿ ನಮ್ಮ ಹಣೆ ಬರದಲ್ಲಿ ಸಾವಾಗುವಂಥ ಸಂದರ್ಭ ಇದ್ದರೂ ಕೂಡ ನಾವು ಮಾಡುವ ಶುದ್ಧತೆಯ ಪ್ರಾರ್ಥನೆ, ಒಳ್ಳೆಯ ಕರ್ಮಗಳು ಆ ಭಗವಂತನನ್ನು ಒತ್ತಾಯ ಪಡಿಸ್ತವಂತೆ ಉಳಿಸ್ಕೊಳ್ಳೋಕ್ಕೆ. ಆ ಭಗವಂತ ಸಹ ಆ ವಿಧಿಯನ್ನು ಹಿಂದಕ್ಕೆ ಸರಿಸಿ, ನನ್ನ ಮಗು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದೆ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ ಇದೆ, ಇಂಥವರಿಗೆ ಬದುಕಲಿಕ್ಕೆ ಅವಕಾಶ ಕೊಡದೆ ಇನ್ನೆಂಥವ್ರಿಗೆ ನೀನು ಬದುಕಲಿಕ್ಕೆ ಅವಕಾಶ ಕೊಡ್ತೀಯಾ ಅಂತ ಹೇಳಿ ಅವರ ವಿರುದ್ಧ ಹೋರಾಟ ನಡೆಸ ತಾನೇ ಕಾರ್ಯನಿರ್ವಹಿಸಲಿಕ್ಕೆ ವಿಧಿಯನ್ನು ನೇಮಿಸಿದ್ದಾದರೂ ಕೂಡ ಆ ವಿಧಿಯ ವಿರುದ್ಧ ಆ ಗುರು ಹೋರಾಡ್ತಾರಂತೆ ಸ್ನೇಹಿತರೆ. ಹಾಗಂತ ನೀವು ಹೇಳ್ಬೋದು, ಒಳ್ಳೊಳ್ಳೆರಿಗೂ ಒಂದೊಂದ್ಸರಿ ಸಮಸ್ಯೆ ಆಗಿ ಸಾವಾಗ್ಬಿಡತ್ತಂತ ಹೇಳಿ. ಸ್ನೇಹಿತರೆ, ಪ್ರಾರ್ಥನೆ ಇರೋದಿಲ್ಲ ಆ ಸಮಯದಲ್ಲಿ ಅಷ್ಟೇ. ಕರ್ಮಗಳು ಶುದ್ಧವಾಗಿರ್ತವೆ, ಇಲ್ಲ ಅಂತಲ್ಲ, ಆದರೆ ಪ್ರಾರ್ಥನೆಯೂ ಬೇಕಾಗತ್ತೆ. ನಾವು ಪ್ರತಿಯೊಂದು ದಿನದಲ್ಲಿ ಪ್ರತಿಯೊಂದು ಕ್ಷಣದಲ್ಲೂ ನಾವು ಭಗವಂತನ ನೆನೆಸ್ಬೇಕು, ಭಗವಂತನಲ್ಲಿ ನಾವು ಮಾತಾಡ್ತಾನೆ ಇರಬೇಕು, ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ ಇರಬೇಕು, ಒಳ್ಳೆಯ ಕೋರಿಕೆಗಳನ್ನು ಇಡ್ತಾನೆ ಇರಬೇಕು. ಹಾಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡು, ಎಲ್ಲರ ಜೊತೆ ಇರು, ಎಲ್ಲರಿಗೂ ಸಹಾಯ ಮಾಡು, ಈ ಪ್ರಕೃತಿಗೂ ಸಹಾಯ ಮಾಡು, ನಮಗೂ ಸಹಾಯ ಮಾಡು ಅಂತ ಕೇಳುವ ಮನೋಭಾವನೆಯನ್ನು ಹೊಂದಿರಬೇಕು. ನೀವೇ ತಗೊಳ್ರಿ, ಈಗ ಯಾರಾದರೂ ಕರೀದೇ ಇರೋರ ಮನೆಗೆ ನೀವು ಹೋಗ್ತೀರಾ? ಇಲ್ಲ ತಾನೇ? ತಾನೇ ಮತ್ತೆ ಭಗವಂತ, ನೀವು ದಿನನಿತ್ಯ ಅವನನ್ನು ಪ್ರಾರ್ಥನೆಯ ಮೂಲಕ ಪ್ರಾರ್ಥಿಸಬೇಕು. ಈ ಸೃಷ್ಟಿಗೆ ಕಾರಣ ಅವನೇ ಆಗಿದ್ದಾನೆ, ಇಲ್ಲ ಅಂತಲ್ಲ. ನಮ್ಮ ಸೃಷ್ಟಿ ಅವನಿಂದ ಆಗಿದೆ. ಆದರೂ ಕೂಡ ನಮ್ಮ ಅಹಂಕಾರ, ನಾನು ನನ್ನದು ಅನ್ನುವ ಅಹಮ್ಮು, ಹಾಗೆ ನಾವು ಮಾಡುವ ಕರ್ಮಕ್ಕನುಸಾರವಾಗಿಯೇ ನಮಗೆ ಬದುಕು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಕ್ಷಣದಲ್ಲೂ ನಾವು ಭಗವಂತನ ನಾಮ ಸ್ಮರಣೆಯಲ್ಲೇ ನಮ್ಮ ದಿನನಿತ್ಯದ ಬದುಕನ್ನು ಶುರು ಮಾಡಬೇಕು. ಅದನ್ನು ಮಲಗಬೇಕಾದ್ರೂ ಕೂಡ ಇವತ್ತಿನ ದಿನ ಒಳ್ಳೆ ರೀತಿಯಲ್ಲಿ ಶುರುವು ಮಾಡಿಸ್ದೆ, ಹಾಗೆ ಅಂತ್ಯವೂ ಮಾಡಿಸ್ತಪ್ಪ, ನಿನಗೆ ನನ್ನ ಅನಂತ ಅನಂತ ಧನ್ಯವಾದಗಳು, ಸದಾ ನೀನು ನನ್ನ ಜೊತೆಗಿರು, ನಾಳೆನೂ ನಿನ್ನ ಜೊತೆಗಿರಪ್ಪ ಅಂತ ಹೇಳಿ ಭರವಸೆಯೊಂದಿಗೆ ನಾವು ಮಲಗಬೇಕು ಸ್ನೇಹಿತರೆ. ಈ ರೀತಿ ಬೆಳಗ್ಗೆ ಎದ್ದ ತಕ್ಷಣ ನೀನು ನನ್ನ ಜೊತೆಗಿರು ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ ಅಂದಮೇಲೆ, ಅದೇ ರೀತಿ ನಾವು ರಾತ್ರಿ ಮಲಗಬೇಕಾದ್ರೆ ಅವರಿಗೊಂದು ಕೃತಜ್ಞತೆಗಳನ್ನು ಸಲ್ಲಿಸುವ ಒಂದು ಮನೋಭಾವನೆಯನ್ನು ಹೊಂದಬೇಕು ಸ್ನೇಹಿತರೆ. ಇದನ್ನೇ ಸಂಸ್ಕಾರ ಅನ್ನೋದು ಅಲ್ವಾ ಸ್ನೇಹಿತರೆ. ಯಾರ ಹತ್ರನಾದರೂ ನಾವು ಒಂದು ವಸ್ತುವನ್ನು ಪಡ್ಕೊಂಡ್ವಿ ಅಂದರೆ thanks ಅಂತ ಹೇಳ್ತೀವಿ, ಧನ್ಯವಾದಗಳನ್ನು ಅರ್ಪಿಸ್ತೀವಿ ಅಂದರೆ ಭಗವಂತ ನಮಗೋಸ್ಕರ ಎಷ್ಟೆಲ್ಲ ಕೊಟ್ಟಿದ್ದಾರಲ್ವ. ಗಾಳಿ ಕೊಟ್ಟಿದ್ದಾರೆ, ಬೆಳಕು ಕೊಟ್ಟಿದ್ದಾರೆ, ಈ ಉಸಿರು ಕೊಟ್ಟಿದ್ದಾರೆ, ತಿನ್ನಲಿಕ್ಕೆ ಆಹಾರ ಪದಾರ್ಥಗಳನ್ನು ಕೊಟ್ಟಿದ್ದಾರೆ, ಏನೆಲ್ಲ ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ಈ ಬದುಕನ್ನು ಕೊಟ್ಟಿದ್ದಾರಲ್ವ. ಅವರಿಗೋಸ್ಕರ ದಿನನಿತ್ಯ ಒಂದು ಕೃತಜ್ಞತೆ ಸಲ್ಲಿಸುವುದರಲ್ಲಿ ತಪ್ಪೇನಿದೆ? ನೀವೇ ಒಮ್ಮೆ ಯೋಚನೆ ಮಾಡಿರಿ. ಮಳೆ ಬಂದಿಲ್ಲ ಮಳೆ ಬಂದಿಲ್ಲ ಅನ್ನೋದಕ್ಕಿಂತ ಮಳೆ ಬರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ನಮ್ಮ ಪ್ರಾರ್ಥನೆನ ದಿನನಿತ್ಯ ಸಲ್ಲಿಸಬೇಕು. ಪ್ರಾರ್ಥನೆ ಸಲ್ಲಿಸಿದರೆ ತಾನೇ ಅದಕ್ಕೆ ಫಲ ಸಿಗೋದು, ಬೀಜ ಬಿತ್ತಿದರೆ ತಾನೇ ಅದಕ್ಕೆ ಬೆಳೆ ಸಿಗೋದು. ಬೀಜನೇ ಬಿತ್ತಿಲ್ಲ, ಬೆಳೆ ಕೊಡು ಬೆಳೆ ಕೊಡು ಅಂದರೆ ಎಲ್ಲಿಂದ ಕೊಡೋಕ್ಕಾಗತ್ತೆ? ಹಾಗೆ ಪ್ರಾರ್ಥನೆಯು ಅತ್ಯವಶ್ಯಕವಾಗಿದೆ ನಮ್ಮ ದಿನನಿತ್ಯ ಜೀವನದಲ್ಲಿ ಸ್ನೇಹಿತರೆ. ಪ್ರತಿಯೊಂದು ಹಂತದಲ್ಲೂ ನಮ್ಮ ಜೀವನ ಸಫಲತೆಯನ್ನು ಪಡಿಬೇಕಂದ್ರೆ ಅದಕ್ಕೆ ಮುಖ್ಯವಾಗಿ ಪ್ರಾರ್ಥನೆ ಇರಬೇಕು ಸ್ನೇಹಿತರೆ. ಅದು ಎಂತಹ ಪ್ರಾರ್ಥನೆ? ಶುದ್ಧವಾಗಿರಬೇಕು. ಮನಸ್ಸಲ್ಲೊಂದು ಬಾಯಲ್ಲೊಂದು ಇರಬಾರ್ದು ಸ್ನೇಹಿತರೆ. ಮನಸ್ಸಲ್ಲಿ ಕೆಲವರಿಗೆ ಕೆಟ್ಟದಾಗಲಿ ಅಂತ ಆಲೋಚಿಸಿ ಬಾಯಲ್ಲಿ ನನಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿದರೆ ಅದಕ್ಕೆ ಫಲ ಸಿಗಲ್ಲ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ಏನಿರುತ್ತಲ್ಲ ಅದೇ ಸಿಗುತ್ತೆ ಸ್ನೇಹಿತರೆ. ಅಂತರಂಗದಲ್ಲಿದ್ದಾರೆ, ಹಾಗಾಗಿ ನಾವು ಏನನ್ನು ಅಂತರಂಗದಿಂದ ಬಯಸ್ತೀವೋ ಅದಕ್ಕೆ ಪ್ರತಿಯಾಗಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಈ ರೀತಿ ಪವಾಡಗಳು ಜೀವನದಲ್ಲಿ ಆಗ್ತಾನೆ ಇರ್ತವೆ ಸ್ನೇಹಿತರೆ. ಅದೆಲ್ಲ ಭಗವಂತನ ಕರುಣೆ.
ನಾವು ದಿನನಿತ್ಯ ಮಾಡ್ತಾ ಇರೋ ಪ್ರಾರ್ಥನೆಗೆ, ಭಗವಂತನನ್ನು ನಂಬಿದಕ್ಕೆ ಅವರು ಕೊಡ್ತಾ ಇರೋ ಒಂದು ಆಶೀರ್ವಾದ ಅಂತಲೇ ನಾವು ತಿಳ್ಕೊಳ್ತಾ ಹೋಗಬೇಕು. ಆಗ ನಮ್ಮ ಜೀವನದಲ್ಲಿ ಅವರು ಸದಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭವಗಳು, ಅನುಭೂತಿಗಳು ಆಗ್ತಾ ಹೋಗ್ತವೆ ಸ್ನೇಹಿತರೆ. ಈ ಕತೆ ಅಲ್ಲ, ಈ ಎರಡು ಕತೆಗಳಿದಾವಲ್ಲ, ನನಗೆ ತುಂಬ ಹತ್ತಿರವಾದ ಕತೆಗಳು ಸ್ನೇಹಿತರೆ. ನನ್ನ ಮಗಳು ಕೂಡ ತೊಟ್ಟಿಯಲ್ಲಿ ಬಿದ್ದಾಗ ಅವಳಿಗೂ ಕೂಡ ನನ್ನ ಜೀವನದಲ್ಲಿ ನಾನು ಕೂಡ ಈ ರೀತಿ ಪವಾಡವನ್ನು ಅನುಭವಿಸಿದ್ದೀನಿ. ನಾನು ಕೂಡ ಅದನ್ನು ಶೇರ್ ಕೂಡ ಮಾಡಿದ್ದೀನಿ. ಆದರೂ ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳ್ರಿ. ನನ್ನ ಮಗಳು ಕೂಡ ಇದೇ ಆಸುಪಾಸಿನ ವಯಸ್ಸಿನಲ್ಲಿ ಒಂದು ದಿನ ಸಂಜೆ ಬಾಬಾರವರಿಗೆ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ತಾ ದೇವ್ರ ಕೋಣೆಯಲ್ಲಿ ಕೂತ್ಕೊಂಡಿದ್ದೆ ಸ್ನೇಹಿತರೆ. ನನ್ನ ಮಗಳು ಇದೇ ರೀತಿ ಆಟ ಆಡ್ತಾ ಆಟ ಆಡ್ತಾ ಗಣಪತಿ ಗಣಪತಿ ಬಪ್ಪ ಗಣಪತಿ ಬಪ್ಪ ಅಂತೇಳಿ ನೀರೊಳಗೆ ತಳೆದಾಗ ಆ ಟ್ಯಾಂಕು ಇದಕ್ಕಿಂತ ಆಳವಾಗಿತ್ತು. ಅಂದರೆ ಅದು ಕನಿಷ್ಠ ಪಕ್ಷ ಒಂದು 10 ಅಡಿ ಆಳ ಇತ್ತು. ಅದರಲ್ಲಿ ನನ್ನ ಮಗಳು ಮುಳುಗಿ ಮೇಲ್ ಬಂದಾಗ ನನ್ನ ಇನ್ನೊಬ್ಳು ಮಗಳು ಮನೆಗೆ ಓಡ್ ಬರದೆ ಅಲ್ಲೇ ನಿಂತು ಅದೇ ಸಮಯಕ್ಕೆ ಅವಳು ಮೇಲ್ ಬಂದಾಗ ಅವಳು ಕೂದಲನ್ನ ಹಿಡಿದು ದಡಕ್ಕೆ ಬಿಟ್ಟಿದ್ಲು. ಅಂದರೆ ಇದು ಒಂದು ಪವಾಡನೆ ತಾನೇ ಅಲ್ವಾ ಸ್ನೇಹಿತರೆ. ಆ ಸಮಯದಲ್ಲಿ ಎಲ್ಲರೂ ಅವಳನ್ನ ತಳ್ಳಿ ಹೋದಾಗ ಇವಳು ಕೂಡ ಮನೇಲಿ ಅಮ್ಮ ಅಮ್ಮ, ಇವಳು ಕೂಡ ಮನೆಗೆ ಅಮ್ಮ ಅಮ್ಮ ಅಂತ ಓಡ್ ಬರ್ಬೋದಿತ್ತು. ಆ ಸಂದರ್ಭದಲ್ಲಿ ಅನಾಹುತ ನಡಿಬೋದಿತ್ತು, ಏನು ಬೇಕಾದರೂ ಆಗ್ಬೋದಿತ್ತು ಸ್ನೇಹಿತರೆ. ಯಾಕಂದರೆ ಆ ಸಮಯದಲ್ಲೂ ಕೂಡ ಯಾರೂ ಸುತ್ತಮುತ್ತ ಜನ ಇರಲಿಲ್ಲ. ಆ ಟ್ಯಾಂಕ್ ತುಂಬಿ ಹರಿತಾ ಇತ್ತು ಸ್ನೇಹಿತರೆ. ನನ್ನಿಂದನೂ ಅಕಸ್ಮಾತ್ ನಾನು ಕೂಡ ಓಡ್ ಹೋಗಿದ್ರೆ, ನಾನು ಕೂಡ ಅಲ್ಲಿ ಹೋದಾಗ ನನಗೂ ಕೂಡ ಏನೂ ಮಾಡೋಕ್ಕಾಗದೆ ನಾನು ಕೂಡ ಟ್ಯಾಂಕಲ್ಲಿ ಬೀಳ್ಬೋದಿತ್ತು. ಅಷ್ಟು ಬಿಟ್ಟರೆ ನನಗೂ ಕೂಡ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಸ್ನೇಹಿತರೆ. ಈ ರೀತಿಯ ಸಂದರ್ಭದಲ್ಲಿ ಆ ಯೋಚನೆ ಬಂದು ಅವಳು ಆ ಸಮಯದಲ್ಲಿ ಮೇಲೆ ಬಂದು ಇವಳಿಗೂ ತಕ್ಷಣ ಆ ಆಲೋಚನೆ ಬಂದು ಅವಳ ಕೂದಲನ್ನ ಅವಳ ಜುಟ್ಟನ್ನು ಹಿಡಿದು ಸೈಡಿಗೆ ಬಿಟ್ಟಿದ್ದಾಳೆ ಎತ್ತಿ. ಅಂದರೆ ಇವಳು ಏನು ಅವಳಿಗಿಂತ ದೊಡ್ಡವಳಲ್ಲ, ಅವಳಿಗೂ ಇವಳಿಗೂ
1.5 ವರ್ಷ ವ್ಯತ್ಯಾಸ ಅಷ್ಟೇ.
ಆ ಥರ ಅವಳು ಜ್ಞಾನ ಬಂದಿತ್ತಲ್ಲ, ಅವಳು ಅಲ್ಲೇ ನಿಂತ್ಕೊಳ್ಳೋ ಅಂತ ಬುದ್ಧಿ ಕೊಟ್ಟಿದ್ದು. ಹಾಗೆ ಅವಳು ಮೇಲೆ ಬಂದ ತಕ್ಷಣ ಅವಳನ್ನು ಜುಟ್ಟು ಹಿಡಿದು ಸೈಡಿಗೆ ಎತ್ಕೋಬೇಕು ಅಂತ ಅವಳಿಗೆ ಅನಿಸಿದ್ದಾದರೂ ಹೇಗೆ, ಆ ಬಲ ಬಂದಿದ್ದಾದರೂ ಹೇಗೆ, ಆ ಶಕ್ತಿ ಬಂದಿದ್ದಾದರೂ ಹೇಗೆ, ಆ ಯೋಚನೆ ಬಂದಿದ್ದಾದರೂ ಹೇಗೆ ಸ್ನೇಹಿತರೆ. ಆ ಸಂಜೆ ಹೊತ್ತು, ಆ ಮುಸ್ಸಂಜೆ ಹೊತ್ತು ಗೋಧೂಳಿ ಲಗ್ನದಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೆ. ಅದೇ ಬಾಬಾನ ನಾಮಸ್ಮರಣೆಯನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೆ ಸ್ನೇಹಿತರೆ. ಆ ಸಮಯದಲ್ಲಿ ಆ ಪ್ರಾರ್ಥನೆಗೆ ನನಗೆ ಫಲ ಸಿಕ್ಕಿತ್ತು ಸ್ನೇಹಿತರೆ. ಇದೇ ಬಾಬಾರವರ ಕರುಣೆ, ಪ್ರೇಮ, ಆಶೀರ್ವಾದ. ಅಂದರೆ ನಾವೇನು ಮಾಡ್ತೀವೋ ಆ ಕ್ಷಣ ಕ್ಷಣಕ್ಕೆ ನಮಗೆ ಫಲ ಸಿಗ್ತಾ ಹೋಗುತ್ತೆ ಬಾಬಾರ ವಿಚಾರದಲ್ಲಿ.
ಅದನ್ನು ನಾವು ಯಾವ ರೀತಿ ನಂಬಿ ನಡೀತೀವೋ ಅದೇ ರೀತಿ ಪವಾಡಗಳು ನಮ್ಮ ಜೀವನದಲ್ಲಿ ಜರುಗ್ತಾ ಹೋಗ್ತವೆ. ಒಂದಕ್ಕೊಂದು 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 ಸಂಬಂಧವಿರುವಂತೆ ನಮ್ಮ ಜೀವನ ಪರಿಪೂರ್ಣವಾಗಿ ಅವರಿಗೆ ಸಮರ್ಪಣೆ ಆಗ್ತಾ ಹೋಗುತ್ತೆ. ಹೇಗೆ ನಮ್ಮ ಜೀವನ ಈ ರೀತಿಯಾಗಿ ಪರಿಪೂರ್ಣವಾಗಿ ಬಾಬಾನಲ್ಲಿ ಶರಣಾಗ್ತಾ ಸಮರ್ಪಣೆ ಆದಂತೆಲ್ಲ ನಮ್ಮ ಜೀವನದಲ್ಲಿ ಒಳ್ಳೊಳ್ಳೆಯ ಅನುಭವಗಳು, ಅನುಭೂತಿಗಳು, ಹಾಗೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸರಳವಾದರೂ ಪರವಾಗಿಲ್ಲ, ಜೀವನ ನೆಮ್ಮದಿಯಾಗಿ ಬದುಕೋದನ್ನ ನೋಡ್ಬೇಕಷ್ಟೇ.
ಎಲ್ಲ ಇದ್ರೂ ನೆಮ್ಮದಿ ಇರುತ್ತೆ ಅನ್ನೋದಿರಲ್ಲ ಸ್ನೇಹಿತರೆ. ಹೇಳೋದಷ್ಟೇ, ಜೀವನ ಇದೆಯಲ್ಲ ಭಾಳ ಕಷ್ಟ. ನನ್ನ ಹತ್ರ ಹಣ ಇದೆಯಪ್ಪ, ನಾನು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ ಅಂದರೆ ಅದು ಸುಳ್ಳು. ನನ್ನ ಹತ್ರ ಏನೂ ಇಲ್ಲಪ್ಪ ಅಂತ ಅಂದ ಕಾಲದಲ್ಲೂ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಅದು ನಮ್ಮ ಮನಸ್ಸಿನ ಸ್ಥಿರ ಸ್ಥಿತಿಯ ಮೇಲೆ ನಿಂತಿರುತ್ತೆ ಸ್ನೇಹಿತರೆ. ಆಗುತ್ತೆ. ನಾವು ಪ್ರಯತ್ನ ಅಂತೂ ಪ್ರಾಮಾಣಿಕವಾಗಿ ಪಡ್ತಾ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು, ಅದಕ್ಕೆ ತಕ್ಕ ಹಾಗೆ ನಮ್ಮ ಕರ್ಮಗಳು ಕೂಡ ಅಷ್ಟೇ ಶುದ್ಧವಾಗಿರಬೇಕು. ಹಾಗೆ ಇವೆಲ್ಲದರ ಸಮಾಗಮದಿಂದಲೇ ನಾವು ಒಂದು ಫಲಿತಾಂಶವನ್ನು ಯಾವ ರೀತಿ ಪಡಿತೀವಿ ಅಂದರೆ ಅದು ಒಂದು ಅದ್ಭುತವಾದ ಒಳ್ಳೆಯ ಫಲಿತಾಂಶವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಈಗ ನಾವು ಪರೀಕ್ಷೆಯನ್ನು ಪಾಸ್ ಮಾಡಬೇಕು ಅಂದರೆ ನಾವು ಅಷ್ಟೇ ಶ್ರಮಪಟ್ಟು ಶ್ರದ್ಧೆ ಇಟ್ಟು ಅದನ್ನು ಅರ್ಥ ಮಾಡಿಕೊಂಡು ಓದಬೇಕಲ್ಲಿ ಓದ್ಕೊಂಡು ಹೋಗಿ ಬರೆದಾಗ ಮಾತ್ರ ನಾವು ಅದನ್ನು ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಹೇಗೆ ಸಾಧ್ಯನೋ ಹಾಗೆ ನಮ್ಮ ಜೀವನವೆಂಬ ಪರೀಕ್ಷೆಯನ್ನು ನಾವು ಸುಗಮವಾಗಿ ದಾಟಿಸ್ಬೇಕು ಅಂದರೆ ಸರಳವಾಗಾದರೂ ಬದುಕ್ರಿ. ಶ್ರೀಮಂತಿಕೆ ಇದೆ ಅಂದರೆ ಅದನ್ನು ಯಾವ ರೀತಿ ಉಪಯೋಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಬದುಕ್ತೀವಿ ಅನ್ನೋದೇ ಇಲ್ಲಿ ಮುಖ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ, ಒಳ್ಳೆಯ ದಾರಿಯನ್ನು ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಯಾವುದೇ ರೀತಿ ದ್ವೇಷ, ಮದ, ಮೋಹ, ಮತ್ಸರ, ಕಾಮಾದಿ ಬಯಕೆಗಳ ತೋರದೆ ಒಳ್ಳೆಯ ರೀತಿಯಲ್ಲಿ ಜೀವನದಲ್ಲಿ ಸರಳವಾಗಿ ಆದರೂ ಪರವಾಗಿಲ್ಲ, ಒಳ್ಳೆಯ ರೀತಿಯಲ್ಲಿ ಜೀವನ ಇರಲಪ್ಪ, ಸುಖವಾಗಿರ್ಲಪ್ಪ, ನೆಮ್ಮದಿಯಾಗಿರೋಣಪ್ಪ, ಶಾಂತಿಯಾಗಿರೋಣಪ್ಪ, ಏನಿದ್ರು ಏನಿಲ್ಲದ್ರೂ ಕೂಡ ನಮ್ಮ ಮನಸ್ಥಿತಿ ಅತ್ಯಂತ ಶಾಂತವಾಗಿ ಸ್ಥಿರವಾಗಿರ್ಲಪ್ಪ, ಆ ಸ್ಥಿರ ಮನಸ್ಥಿತಿಯೊಂದಿಗೆ ನಮ್ಮ ಜೀವನ ಸಾಗಲಿಯಪ್ಪ ಅಂತ ಹೇಳ ನಾವು ಅನ್ಕೊಂಡಾಗ ಜೀವನದಲ್ಲಿ ಅದು ಎಂತೆಂಥವೋ ಅನಾಹುತಗಳು ಆಕಸ್ಮಿಕವಾಗಿ ಕ್ಷಣದಲ್ಲೇ ಆಗೋಗ್ತವೆ. ಅಂತ ಎಲ್ಲ ಅನಾಹುತಗಳಿಂದ ನಾವು ಮುಕ್ತಿ ಪಡಿತಾ ಹೋಗ್ತೀವಿ ಸ್ನೇಹಿತರೆ. ಅಂತ ಅನಾಹುತಗಳು ನಮ್ಮ ಹತ್ರ ಬರೋದೇ ಇಲ್ಲ. ಬರೋಕ್ಕಿಂತ ಮೊದಲೇ ಭಗವಂತ ಬಾಬಾ ನಮ್ಮ ಸುತ್ತ ರಕ್ಷಾ ಕವಚವಾಗಿ ಇರ್ತಾರಲ್ಲ, ಅವರು ಅವ್ರನ್ನ ದೂರ ಸರಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಸಕಾರಾತ್ಮಕವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಹೋಗಬೇಕು. ದಿನನಿತ್ಯ ಆ ಪ್ರಾರ್ಥನೆ ಯಾವ ಮಟ್ಟಕ್ಕೆ ಇರಬೇಕು ಅಂದರೆ ಅದು ನಮ್ಮ ಸುತ್ತ ಬಾಬಾರವರ ರಕ್ಷಾ ಕವಚವಾಗಿ ನಮ್ಮ ಸುತ್ತಲೇ ಇರಬೇಕು. ಅದು ಯಾವುದೇ ರೀತಿ ಕೆಟ್ಟ ನಕಾರಾತ್ಮಕತೆ ನಮ್ಮ ಹತ್ರ ಬರಲಿಕ್ಕೆ ಪ್ರಯತ್ನ ಪಟ್ಟರು ಆ ಸುರಕ್ಷತೆ ಎನ್ನುವ ಸಕಾರಾತ್ಮಕ ಚಕ್ರ ಅದನ್ನು ದೂರ ತಳ್ಳುತ್ತೆ ಸ್ನೇಹಿತರೆ. ಆಗ ನಮ್ಗೆ ಏನೇ ಅನಾಹುತಗಳಾಗಲಿ ಸಮಸ್ಯೆಗಳಾಗಲಿ ಉಂಟಾಗೋದಿಲ್ಲ. ಹಾಗಾಗಿ ನಮ್ಮ ಮನಸ್ಸಿನ ಸ್ಥಿರ ಆಲೋಚನೆಗಳು ಬಲವಾಗಿರಬೇಕು ಸ್ನೇಹಿತರೆ. ಯಾವುದೇ ರೀತಿ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಅದನ್ನು ಹಿಂದೆ ಸರಿಯೋ ಅಷ್ಟು ದುರ್ಬಲವಾಗಿರಬಾರ್ದು. ನಮ್ಮ ವ್ಯಕ್ತಿತ್ವವಾಗಲಿ ನಮ್ಮ ಮನಸ್ಥಿತಿಯಾಗಲಿ ನಾವು ಏನು ಮಾಡ್ತಾ ಇದ್ದೀವಲ್ಲ ಗುರುವಿನ ಸೇವೆನ ಅವರಲ್ಲಿ ದೃಢವಾಗಿ ನಿಲ್ಲಬೇಕು. ಯಾರು ಏನೇ ಹೇಳಿದರೂ ನಮ್ಮ ವಿಶ್ವಾಸವನ್ನು ಕಳ್ಕೋಬಾರ್ದು. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆ ಆಗಿರ್ಬೋದು, ನಾವು ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದ ತಕ್ಷಣವೇ ಅವರು ನಮ್ಮ ಎರಡೂ ಭುಜಗಳನ್ನು ಹಿಡಿದು ಎತ್ತಿ ನಮ್ಮನ್ನು ನಿಲ್ಲಿಸ್ಕೊಂಡು ಸಮಾಧಾನದ ಮಾತು ಹೇಳಿ ಆಶೀರ್ವಾದ ಮಾಡಿ, ನಾನು ನಿನ್ನ ಜೊತೆಗಿದ್ದೀನಿ ಬಲವಾಗಿ, ನೀ ಚಿಂತೆ ಮಾಡಬೇಡ, ನನಗೆ ಶರಣಾಗಿದೆಯಾ, ಖಂಡಿತವಾಗಿಯೂ ನಿನ್ನ ಸಂಪೂರ್ಣ ರಕ್ಷಣೆ ಭಾರ ನಾನು ತಗೊಳ್ತೀನಿ, ಎಂತಹ ಸಮಸ್ಯೆ ಇರಲಿ ಕರ್ಮಗಳೇ ಇರಲಿ ಅವನ್ನ ನಾನು ಬರ್ಸ್ಕೊಂಡು ನಿನಗೆ ಒಳ್ಳೆಯ ಜೀವನವನ್ನು ಕೊಡ್ತೀನಿ ಅಂತೇಳಿ ಭರವಸೆಗಳನ್ನು ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಂಥ ಗುರು ಸಿಗೋದು ಬಹಳ ಅಪರೂಪ ಸ್ನೇಹಿತರೆ. ಅವರಂಥ ಗುರುಗಳ ಬಳಿಗೆ ನೀವು ಬಂದಿದ್ದೀರಿ ಅಂದರೆ ನೀವು ನಿಜವಾಗ್ಲೂ ಯಾವುದೋ ಜನ್ಮದಲ್ಲಿ ಪುಣ್ಯವನ್ನು ಗಳಿಸಿದ್ದೀರಿ ಅಂತಲೇ ಅಂದ್ಕೊಡ್ರಿ. ಆ ಪುಣ್ಯದ ಸೆಳೆತ ಈ ಗುರುವಿನವರಿಗೂ ನಿಮ್ಮನ್ನು ಎಳ್ಕೊಂಡು ಬಂದಿದೆ. ಖಂಡಿತವಾಗಿಯೂ ಬಾಬಾರವರ ನಿಮ್ಮ ಸಂಬಂಧ ಅವಿನಾಭಾವ ಸಂಬಂಧ. ಅದನ್ನು ಹೀಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಅದರ ಜೊತೆಗೆ ಮುಂದುವರಿತಾ ಹೋಗ್ರಿ. ಒಂದೊಂದೇ ಒಳ್ಳೊಳ್ಳೆಯ ಅನುಭವಗಳು ಅನುಭೂತಿಗಳು ಸಿಗ್ತಾ ಹೋಗ್ತವೆ, ರಕ್ಷಣೆ ಸಿಗುತ್ತೆ, ಪವಾಡಗಳು ಆಗ್ತವೆ. ಹಾಗೆ ನೀವು ಅಂದ್ಕೊಂಡಿರೋದು ಎಲ್ಲದೂ ಜೀವನದಲ್ಲಿ ನಡೆದು ನೀವು ಇಷ್ಟಪಟ್ಟಿದ್ದ ಜೀವನವನ್ನು ನೀವು ಪಡಿತೀರ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.